Hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಅಮ್ಮೋ, ಹಂಗೆ ಮಾಡಬಾರ್ದು. ಫ್ರೆಂಡ್ಸ್, ಇವತ್ತು ಸೋಮವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಉಸಿರಿದಾಗುತ್ತೆ ಅಮ್ಮ, ಉಸಿರಿದಾಗುತ್ತೆ, ಸುಸ್ತಾಗುತ್ತೆ, ಹಂಗೆ ಮಾಡಬಾರ್ದು. ಸೊ ಸೋಮವಾರ ನಾನು 10 ಗಂಟೆಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ, ದೇವ್ರ ಪೂಜೆ ಮಾಡೋಣ ಅಂತ. ಸೊ ದೇವ್ರ ಪೂಜೆಯಿಂದ ನನ್ನ ಲಾಗ್ ಯಾವಾಗಲೂ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ದೇವ್ರ ಪೂಜೆ ಮಾಡ್ಕೊಂಡ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. ಸೊ ಬನ್ನಿ, ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ನೋಡ್ಬೋದು ಫ್ರೆಂಡ್ಸ್, ದೇವ್ರ ಮನೇಲಿ ದೀಪ ಹಚ್ಚಿ ಪೂಜೆ ಕೂಡ ಮಾಡಿದ್ದೀನಿ. ಸೋಮವಾರ ಒಂದು ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡಿದ್ದೀನಿ, ಜಾಸ್ತಿ ಹೊತ್ತೆ ಅಂತಲೇ ಹೇಳ್ಬೋದು. ಇವತ್ತು ನಾನು ಟಿಫನ್ ಮಾಡ್ತಿರೋದು ಅವಲಕ್ಕಿ ಬಾತು. ಅದಕ್ಕೆ ನಾನು ಸೌತೆಕಾಯಿ, ಕ್ಯಾರೆಟು ಮತ್ತು ಈರುಳ್ಳಿ, ಟೊಮೊಟೊ, ತರಕಾರಿಗಳು ಏನೇನಿದಾವೋ ಅದೆಲ್ಲ ಅಪ್ಪನೇ ಹಚ್ಕೊಟ್ರು. ನನ್ನ ಹಸ್ಬೆಂಡು ಈ ಕ್ಯಾರೆಟು ಎಲ್ಲ ತುರ್ಕೊಟ್ರು. ನಾನೇನಿಲ್ಲ, ಪೂಜೆ ಮಾಡಿಬಿಟ್ಟು ಬಂದು ಟಿಫನ್ ಮಾಡಿದ್ದೆ ಅಷ್ಟೇ. ನೋಡಿ, ಎಲ್ಲ ಹಾಕಿ ಇವತ್ತು ಅವಲಕ್ಕಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮೊಟೊ, ಈ ಕ್ಯಾರೆಟು, ಸೌತೆಕಾಯಿ ಎಲ್ಲ ಹಾಕಿ ಮಾಡಿದ್ರೆ ಅವಲಕ್ಕಿ ಬಾತು ಸೂಪರಾಗಿರುತ್ತೆ. ತಿನ್ನೋಕೆ ಒಳ್ಳೆ ಟೇಸ್ಟು ಚೆನ್ನಾಗೂ ಇರುತ್ತೆ. ನೋಡಿ, ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಸೌತೆಕಾಯಿ ಸಣ್ಣ ಸಣ್ಣ ಹಚ್ಕೊಬೇಕು. ಸೌತೆಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕ್ಯಾರೆಟ್ನ ತುರಿಬೇಕು. ಸೊ ನೋಡಿ, ಬೇಯಿಸೋದೇನು ಬೇಡ, ಕ್ಯಾರೆಟು ಬೇಯಿಸೋದೇನು ಬೇಡ, ತುರಿದು ಹಾಕ್ಬಿಟ್ರೆ ಸಾಕು. ನೋಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಅವಲಕ್ಕಿ ಇದೆಯಲ್ಲ, ಅದನ್ನು ನೆನೆಸಿಟ್ಕೊಂಡಿದ್ದೆ. ಸೊ ಉದ್ರುದ್ರಾಗಾಗಿದೆ. ಸೊ ಅದನ್ನು ಉದ್ರುದ್ರಾಗಿಯೇ ಒಗ್ಗರಣೆಗೆ ಹಾಕಬೇಕು. ಅಂದರೆ ಏನಂದರೆ ಉದ್ರುದ್ರಾಗ ಹಾಕಿದ್ರೆ ಬೇಗ ಅನ್ನ ಥರ ಕ್ಲೀನಾಗಿ ಮಿಕ್ಸ್ ಆಗಿಬಿಡತ್ತೆ. ಸೊ ನಿಜ ಹೇಳಬೇಕಾದ್ರೆ ನನಗೆ ಅವಲಕ್ಕಿ ಬಾತ್ ಅಷ್ಟು ಇಷ್ಟ ಆಗಲ್ಲ. ಯಾಕಂತಂದರೆ ಅದು ತಿಂದರೂ ನನಗೆ ತಿಂದಂಗೆ ಅನಿಸಲ್ಲ, ಹೊಟ್ಟೆ ಬೇಗ ಹಸ್ದ್ಬಿಡುತ್ತೆ. ಬಟ್ ಈ ಥರ ತರಕಾರಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟನೂ ಆಗುತ್ತೆ ತಿನ್ನೋಕ್ಕೆ. ಬರೀ ಅವಲಕ್ಕಿ ಬಾತು ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಕೈ ಬಿಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅವಲಕ್ಕಿ ಬಾತು ಬಿಡಬಾರ್ದು, ಅದು ತಳ ಹಿಡ್ದ್ಬಿಡುತ್ತೆ ಅವಲಕ್ಕಿ. ಅದಕ್ಕೆ ತಳ ಹಿಡಿದಿರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಆಗೋಯ್ತು. ಸ್ಟವ್ ಆಫ್ ಮಾಡಿಬಿಟ್ರೆ ಮುಗ್ದೋಯ್ತು, ಅವಲಕ್ಕಿ ರೆಡಿಯಾಗಿದೆ.
ಸೊ ಅವಲಕ್ಕಿ ರೆಡಿ ಆಗೋಯ್ತು, ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ಬೆಡ್ಡೆಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದೀನಿ. ಅಲ್ಲೊಂಚೂರು ಕ್ಲೀನ್ ಮಾಡಬೇಕು, ಅದು ಮತ್ತೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಇವಾಗ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾಕೆ ಬಿಸಿಲಲ್ಲಿ ಇರಬೇಕು ಅಂತಂದರೆ, ಇವಾಗೆಲ್ಲ ತುಂಬ ಚಳಿಗಾಲ ಅಲ್ವಾ, ತುಂಬ ಚಳಿ ಆಗೋದು, ಜ್ವರ ಬರೋದು, ಮತ್ತು ನೆಗಡಿ ಆಗೋದು, ತಲೆನೋವು ಇದೆಲ್ಲ ಜಾಸ್ತಿ ಇರುತ್ತೆ. ಹಾಗೆ ಬಿಸಿಲು ಜಾಸ್ತಿ ಇರೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಬಾಡಿಗೆ ವಿಟಮಿನ್ ಡಿ ಕಮ್ಮಿ ಆಗುತ್ತೆ. ಸೊ ಅವಾಗ ವಿಟಮಿನ್ ಡಿ ಕಮ್ಮಿ ಆಗಿರೋದ್ರಿಂದ ನಮ್ಮ ಬಾಡಿಯಲ್ಲಿ ತುಂಬ ವೀಕ್ನೆಸ್ ಕಾಣಿಸುತ್ತೆ. ಅಂದರೆ ನಾವು ತುಂಬ ಸುಸ್ತಾಗೋದು, ಡಲ್ ಆಗಿರೋದು, ನೆಗಡಿ ತಲೆನೋವು ಜಾಸ್ತಿ ಆಗಿರೋದು, ಒಂಥರ ಇರೋಕ್ಕಾಗಲ್ಲ ಅಂತ ಅನಿಸೋದು, ಈ ರೀತಿ ಎಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ಆದಷ್ಟು ಬಿಸಿಲಲ್ಲಿರೋದು ಒಳ್ಳೆಯದು. ಅಂದರೆ ಇದು ಅಷ್ಟು ಮಧ್ಯಾಹ್ನ ಬಿಸಿಲಿಗಿಂತ ಒಂದು 10 ಗಂಟೆ ಒಳಗಡೆ ಬಿಸಿಲಲ್ಲಿರೋದು ಒಳ್ಳೆಯದು. ಈಗ ನಾನು ಒಂದು ಟೈಮ್ ಇವಾಗ ಒಂದು 12 ಗಂಟೆ ಆಗ್ತಾ ಬಂತು. ಬಿಸಿಲು ನೋಡ್ತಾ ಇದ್ದೀನಿ, ತೀರಾ ಮೈ ಸುಡೋಷ್ಟು ಬಿಸಿಲೇನಿಲ್ಲ. ಸೊ ಈ ಬಿಸಿಲು ತೊಗೊಬೋದು ಅನಿಸ್ತು, ಅದಕ್ಕೆ ಒಂದೆರಡು ನಿಮಿಷ ಬಂದು ಕುತ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು. ಎಷ್ಟೇ ಕಷ್ಟಪಟ್ಟು ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾಯಿದ್ರು ಕೂಡ ಯೂಟ್ಯೂಬಲ್ಲಿ ವ್ಯೂಸ್ ಬರ್ತಾಯಿಲ್ಲ ಅಂತಂದರೆ ಅದಕ್ಕೊಂದು ಕಾರಣ ಇರುತ್ತೆ. ಅದು ಏನು ಅಂತಂದರೆ Thumbnail, title. So ನಾವು ಹಾಕೋ Thumbnail, title ಜನ ಜಾಸ್ತಿ ಕ್ಲಿಕ್ ಮಾಡಿ ನೋಡೋ ಥರ ಇರಬೇಕು, ಓಪನ್ ಮಾಡಿ ನೋಡೋ ಥರ ಇರಬೇಕು. ಸೊ ನನ್ನ ಚಾನಲಲ್ಲೂ ಅಷ್ಟೇ, ಸೊ ಕೈ ನೋವ್ತಾ ಇದೆ, ನನ್ನ ಚಾನಲಲ್ಲೂ ಅಷ್ಟೇ. ಸೊ ನನ್ನ ಚಾನಲಲ್ಲೂ ಅಷ್ಟೇ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನೋಡೋರೆಲ್ಲರೂ ಅಂದರೆ ಅಕ್ಕಪಕ್ಕದವರು, ಫ್ರೆಂಡ್ಸು, ರಿಲೇಟಿವ್ಸು, ನಂಗೆ ಗೊತ್ತಿರೋರು ಯಾರೆಲ್ಲ ನನ್ನ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾರೆ ಅವರೆಲ್ಲ ಇಷ್ಟು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಿದ್ದೀಯಾ, ಚೆನ್ನಾಗಿ ಮಾತಾಡ್ತೀಯಾ, ಸೊ ಚೆನ್ನಾಗಿದೆ ನಿನ್ನ ವ್ಲಾಗ್ಸು ಅಂತೆಲ್ಲ ಹೇಳೋರೆ. ಬಟ್ ವ್ಯೂಸ್ ಯಾಕೆ ಬರ್ತಾಯಿಲ್ಲ ಅಂದರೆ ಆ ಮೇಯ್ನ್ ರೀಸನ್ ಅದೇ Thumbnail, title. So thumbnail, title ಹೇಗಿರಬೇಕು ಅಂತಂದರೆ ಎಲ್ಲ ಜನ ಓಪನ್ ಮಾಡಬೇಕು, ಕ್ಲಿಕ್ ಮಾಡಬೇಕು. ಅದೊಂಥರ ನನ್ನ ಚಾನಲಲ್ಲಂತೂ ನಾನು ನೆಗೆಟಿವ್ ಆಗಿ ಏನಾದರೂ ಇಟ್ಟರೆ ಅದು ವ್ಯೂಸ್ ಬರೋದು. ನನಗೆ ಅಂತಲ್ಲ, ಎಲ್ಲ ಚಾನಲ್ಗೂ ಅಷ್ಟೇ, ನೆಗೆಟಿವ್ ಆಗಿ ಏನಾದರೂ ಇಟ್ಟರೆ ಅದು ಕ್ಲಿಕ್ ಆಗೋದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಕುಕ್ಕರ್ ಬ್ಲಾಸ್ಟ್ ಆಯಿತು, ಈ ಥರ ಎಲ್ಲ ಆತಂಕ ಆಗೋಯ್ತು, ಈ ಥರ ಎಲ್ಲ ಅಪಘಾತ ಆಗೋಯ್ತು, ಅದು ಇದು ಅಂತ ಅಂದ್ಬಿಟ್ಟು Thumbnail ಇಟ್ಟರೆ ಅದನ್ನು ಓಪನ್ ಮಾಡ್ತಾರೆ. ನನ್ನ ಡೈಲಿ ರೊಟೀನು, ನನ್ನ ಮನೇಲಿ ಹಿಂಗಿರುತ್ತೆ, ನನ್ನ ಲೈಫ್ ಸ್ಟೈಲ್ ಹೀಗೆ, ದಿನ ನಾನು ಈ ರೀತಿ ಇರ್ತೀನಿ, ಈ ಥರ ಎಲ್ಲ ನಾವು Thumbnail ಹಾಕಿದ್ರೆ ಅದಕ್ಕೆ ಅಷ್ಟೊಂದು ವ್ಯೂಸ್ ಬರಲ್ಲ. ಸೊ ಎಲ್ಲರೂ ಏನು ದಿನ Thumbnailಲ್ಲಿ ಹಾಕೋಕ್ಕಾಗತ್ತಾ, ಕುಕ್ಕರ್ ಬ್ಲಾಸ್ಟ್ ಆಯಿತು, ನನಗೆ ಆಕ್ಸಿಡೆಂಟ್ ಆಯಿತು, ಅದಾಯಿತು ಇದಾಯಿತು ಅಂತ ಇದೇ ಥರ ಹಾಕೋಕ್ಕಾಗತ್ತಾ? ಸೊ ಬಟ್ ಹಾಕಿದ್ರೆ ಮಾತ್ರ ಆ ಥರ ವೀಡಿಯೋಸಿಗೆ ಮಾತ್ರ ನೋಡಿ ವ್ಯೂಸು ತುಂಬ ಬಂದಿರುತ್ತೆ. ಬರೀ Thumbnail title ನೋಡೇ ವ್ಯೂಸ್ ಬಂದಿರುತ್ತೆ. 10K, 20K, 100Kವರೆಗೂ, 1 ಮಿಲಿಯನ್ವರೆಗೂ ಹೋಗೋ ಸಾಧ್ಯತೆ ಇದೆ. ಓನ್ಲಿ Thumbnail and title ಮೇಲೇ ಹೋಗೋದಿರುತ್ತೆ. ಸೊ ನಮ್ಗೆ ಯಾಕೆ ವ್ಯೂಸ್ ಬರ್ತಾ ಇರಲ್ಲ ಅಂದರೆ ಇದೇ ಮೇಯ್ನ್ ರೀಸನ್ ಆಗಿರುತ್ತೆ. ಇನ್ನೂ ಹೇಳ್ಬೇಕಂತಂದರೆ Postive ಗಿಂತ ನೆಗೆಟಿವ್ ಆಗಿ Thumbnail title ಹಾಕಿದ್ರೇ ವ್ಯೂಸ್ ಬರುತ್ತೆ. ಇವಾಗ ನಾನು ಹ್ಯಾಪಿಯಾಗಿದ್ದೀನಿ ಅಂತ ಒಂದು Thumbnail ಹಾಕಿದ್ದೀನಿ. ಇನ್ನೊಂದು Thumbnail ನನಗೆ ತುಂಬ ಕಷ್ಟ ಬಂದಿದೆ, ನಂಗೆ ತುಂಬ ನೋವಾಗ್ತಾಯಿದೆ, ನಂಗೆ ಬೇಜಾರಾಗ್ತದೆ, ಸತ್ತೋಗೋಣ ಅನಿಸ್ತದೆ, ಈ ರೀತಿ Thumbnail ಆಯಿತು ಅಂತ ಅಂದ್ಕೊಳ್ಳಿ. ಜನ ಜಾಸ್ತಿ ಆ Thumbnailನೇ ನೋಡ್ತಾರೆ. ಯಾಕೆ ಇವರು ಈ ಥರ ಹಾಕಿದ್ದಾರೆ, ಏನು ಅನಿಸ್ತಾ ಇದೆ ಇವ್ರಿಗೆ, ಏನಾಯಿತು, ಯಾಕೆ ಸಾಯಬೇಕು ಅಂತಿದ್ದಾರೆ, ಈ ರೀತಿ ಎಲ್ಲ ಕ್ವಶನ್ಸ್ ಬಂದು ಅದು ನೆಗೆಟಿವ್ ಇದ್ದರೂ ಕೂಡ ಅದನ್ನು ಜಾಸ್ತಿ ಹೆಚ್ಚಾಗಿ ಓಪನ್ ಮಾಡಿ ನೋಡ್ತಾರೆ. ಸೊ ನೀವು ವ್ಯೂಸ್ ಬರ್ತಾ ಇಲ್ಲ ಅಂದರೆ ಯಾರೂ ಚಿಂತೆ ಪಡೋಕ್ಕೆ ಹೋಗಬೇಡಿ. ನೀವು ವಿಡಿಯೋ ಚೆನ್ನಾಗಿ ಮಾಡ್ತಿಲ್ಲ ಅಂತ ಅಂದ್ಕೊಂಡು ವಿಡಿಯೋ ನಿಲ್ಸೋಕೆ ಹೋಗಬೇಡಿ, ಅದು ನಿಮ್ಮ ಪ್ರಾಬ್ಲಮ್ ಅಲ್ಲ. Thumbnail title ಮೇಲೇ ಅದು ಡಿಪೆಂಡ್ ಆಗೋದು. ಏನೇನೋ Thumbnail title ಹಾಕ್ಬಿಡ್ತಾರೆ ಕೆಲವರು ವ್ಯೂಸ್ಗೋಸ್ಕರ. ಆ ಥರ ಹಾಕೋರಿಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ. ನಾವು ಡೈಲಿ ಇರೋದನ್ನ ಇದ್ದಿದ್ದಂಗೆ ನಾವು ತಮ್ಲೈನಲ್ಲಿ ಟೈಟಲಲ್ಲಿ ತೋರಿಸಿದ್ರೆ ಯಾರು ಅದನ್ನು ಓಪನ್ ಮಾಡಿ ನೋಡಲ್ಲ. ಇದೇ ಪ್ರಾಬ್ಲಮ್ ಬರುತ್ತೆ ನಮ್ಮ ಯೂಟ್ಯೂಬರ್ಸ್ಗೆ. ಒಂದ್ಸರಿ ನಮ್ಮ ವಿಡಿಯೋ ವೈರಲ್ ಆಗಿ ನಮಗೆ ವ್ಯೂಸ್ ಬಂತು ಅಂದರೆ ನಾವು ಏನೇ ಹಾಕಿದ್ರು ತಮ್ಲೈನಲ್ಲಿ ಖಂಡಿತ ನೋಡೋರು ನೋಡೇ ನೋಡ್ತಾರೆ, ವ್ಯೂಸ್ ಬಂದೇ ಬರುತ್ತೆ. ಸೊ ಆದಷ್ಟು ವಿಡಿಯೋ ವೈರಲ್ ಆಗಬೇಕು ಅಂತಂದರೆ ಹೇಳ್ಬೇಕಂದ್ರೆ ಕೆಲವು 3 ಟೈಪ್ಸ್ ಇರುತ್ತೆ ವಿಡಿಯೋ ವೈರಲ್ ಆಗಬೇಕಂದ್ರೆ. ಅದು ಹೇಗೆ ಅನ್ನೋದನ್ನ ನಾನು ಮತ್ತೆ ಮುಂದಿನ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲ ಒಂದೇ ಲಾಗಲ್ಲಿ ಬೇಡ, ಪ್ರತಿಯೊಂದು ಕಂಟೆಂಟ್ನು ಬೇರೆ ಬೇರೆ ಲಾಗಲ್ಲಿ ಹಾಕ್ತೀನಿ. ಸೊ ಇದೊಂದು ವಿಚಾರ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೂ ವ್ಯೂಸ್ ಬರ್ದಿರೋ ಕಾರಣ ನಾನು Thumbnail title ಏನೇನೋ ಹಾಕ್ತಾಯಿಲ್ಲ. ನನಗೆ ಪಾಸಿಟಿವ್ ಆಗಿ ಇರಬೇಕು ಅನ್ನೋ ಕಾರಣಕ್ಕೆ ಪಾಸಿಟಿವ್ ಆಗಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೇ ಆದರೂ ನೆಗೆಟಿವ್ ಹಾಕೋದು ಬೇಡ, ಪಾಸಿಟಿವಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೂ ಎಷ್ಟು ಲೇಟ್ ಆದರೂ ಪರವಾಗಿಲ್ಲ, ವ್ಯೂಸ್ ಹಿಂಗೆ ಹೆಂಗೆ ಬರ್ತಾಯಿದ್ರು ಏನೂ ಮಾಡೋಕ್ಕಾಗಲ್ಲ. ಒಂದಿನ ನನಗೂ ಒಂದೊಳ್ಳೆ ಟೈಮ್ ಬರುತ್ತೆ, ಸೊ ಅವಾಗ ವ್ಯೂಸ್ ಬರುತ್ತೆ. ಅಲ್ಲಿವರೆಗೂ ನಾನು ಸುಳ್ಳು ಸುಳ್ಳು ಹಾಕಿ ನಾನು ವ್ಯೂಸ್ ಎಲ್ಲ ತೊಗೊಳಕ್ಕೆ ಇಷ್ಟಪಡಲ್ಲ. ಸೊ ಹೇಗೋ ನನಗನ್ಸೋ ಥರ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ಈಗ ಕೊರಿಯರ್ ಬಂದಿದೆ ಫ್ರೆಂಡ್ಸ್. ಏನು ಅಂದರೆ ಒಂದೆರಡು ಟಾಪ್ ಆರ್ಡ್ರ್ ಮಾಡಿದ್ದೆ, ಹೇಗೆ ಬಂದಿದೆ ಅಂತ ನೋಡಿ ತೋರಿಸ್ತೀನಿ. ಲೈಟ್ ಹಾಕಿರಲಿಲ್ಲ, ಸೊ ಲೈಟ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಟಾಪ್ ಅಂತ ನೋಡಿ.
ಹಾಂ ಫ್ರೆಂಡ್ಸ್, ಕೂದಲೇ ಆರಿಸ್ಕೊಂಡಿರ್ಲಿಲ್ಲ, ಅದಕ್ಕೆ ನಾನು ಇವಾಗ ಬಿಸಿಲಲ್ಲಿ ಕೂದಲು ಆರಿಸ್ಕೊತಾ ಇದ್ದೀನಿ. ಸೈನಸ್ ಪ್ರಾಬ್ಲಮ್ ಇರೋರು ತಲೆ ಚೆನ್ನಾಗಿ ಆರಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ನಾನು ಹೇಳೋದಲ್ಲ, ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಇವಾಗ ಇಷ್ಟೊತ್ತು ಕೂದಲೇ ಆರಿಸ್ಕೊಂಡೆ. ಸೊ ಕೂದಲು ಬಿಟ್ಕೊಂಡಿದ್ದೀನಿ ಅಂತ ಏನೋ ಅಂದ್ಕೊಬೇಡಿ. ಇನ್ನು ಕೂದಲು ಆರಿಸ್ಕೊಬೇಕಂದ್ರೆ ಜಡೆ ಹಾಕ್ಕೊಂಡು ಆರಿಸ್ಕೊಳಕ್ಕಾಗತ್ತಾ? ಇಲ್ಲ, ಈ ಥರನೂ ಕಮೆಂಟ್ ಹಾಕೋರು ಇರ್ತಾರಲ್ಲ, ಅದಕ್ಕೆ ನಾನು ಹೇಳ್ದೆ ಅಷ್ಟೇ. ಹಾಗೆ ನಾನು ಸ್ಯಾರಿ ಕೂಡ ವೇರ್ ಮಾಡಿದ್ನಲ್ಲ, ಸ್ಯಾರಿ ಕೂಡ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಮನೇಲಿ ಹಾಕ್ಕೊಳ್ಳೋ ಅಂತ ನೈಟಿನೇ ಹಾಕ್ಕೊಂಬಿಟ್ಟಿದ್ದೀನಿ. ಯಾಕೋ ನನಗೆ ಸ್ಯಾರಿ ಜಾಸ್ತಿ ನಾನು ಕ್ಯಾರಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ ಈ ನಡುವೆ ಜಾಸ್ತಿ ಸ್ಯಾರಿ ಉಟ್ಕೊತಾ ಇದ್ದೀನಿ. ಸ್ಯಾರಿನ ಜಾಸ್ತಿ ಉಟ್ಕೊಳ್ಳೋ ಥರ ಆಗಲಿ, ಅಂದರೆ ನನಗೇನು ಅಂತಂದರೆ, ಅಯ್ಯೋ ಈ ಸೀರೆ ಎಲ್ಲ ಬಿಡಪ್ಪ, ಆರಾಮಾಗಿ ಕಂಫರ್ಟಬಲ್ ಆಗಿರೋ ಡ್ರೆಸ್ಸೇ ಹಾಕ್ಕೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಸ್ಯಾರಿ ಬಿಟ್ಟು ಬೇರೆ ಹಾಕ್ಕೊಳ್ಳೋ ಅವಕಾಶ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಸ್ಯಾರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಜಾಸ್ತಿ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ದಿನ ಸ್ಯಾರಿ ಉಟ್ಕೊತಾ ಇದ್ದೀನಿ. ಬಟ್ ಜಾಸ್ತಿ ಹೊತ್ತು ಹಾಕ್ಕೊಂಡು ಇರೋಕ್ಕಾಗ್ತಾ ಇಲ್ಲ. ಸೊ ನನ್ನ ಮಗಳು ಬಂದಿದ್ದಾಳೆ. ಒಬ್ಬಳೇ ಮೆಟ್ಲತ್ತೀಯ ಅಮ್ಮು? ನೋಡಿ ಫ್ರೆಂಡ್ಸ್, ಒಬ್ಬಳೇ ಮೆಟ್ಲತ್ತಾಳೆ ನನ್ನ ಮಗಳು. ಇವಳಿಗೆ ಇವಾಗ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿದೆ. 2 ದಿನದಿಂದ ಸ್ವೆಟರ್ ಹಾಕ್ಕೊಂಡೇ ಇದ್ಲು ನನ್ನ ಮಗಳು. ಚಳಿ ಇತ್ತಲ್ವಾ, ಅದನ್ನೇ ಹಾಕಿದ್ದೆ. ಹಾಯ್ ಮಾಡಮ್ಮ. ಹಾಯ್. ಅವಾಗಲೇ ಏನು ಬಾಯಲ್ಲಿ ಇಟ್ಕೊಂಡೆ ಹೇಳು? ಅವಾಗಲೇ ಏನು ಬಾಯಲ್ಲಿ ಇಟ್ಕೊಂಡೆ ಹೇಳು? ಪಿನ್ನು, ಬಟ್ಟೆ ಪಿನ್ನು ಬಾಯಲ್ಲಿ ಇಟ್ಕೊಳಕ್ಕೆ ಹೋಗಿದ್ಲು. ಅವ್ರ ಅಪ್ಪ ಹತ್ರ ಸರಿಯಾಗಿ ಹೊಡೆಸ್ಕೊಂಡ್ಲು. ತಿನ್ಬಾರ್ದಮ್ಮ ಏನೂ, ತಿನ್ನೋದು ಮಾತ್ರ ತಿನ್ನಬೇಕು ಬಾಯಲ್ಲಿ, ಬೇರೇನು ಇಟ್ಕೊಬಾರ್ದು.
ಏನು ಮಾಡ್ತಾಯಿದ್ದೀನಿ ಅಂತ ನೋಡೋಕೆ ಬಂದ್ರಾ?
ಅವಳು ಹತ್ತು ಬಂದ್ಲು ಅಂತ ಅನ್ನೋಷ್ಟೊತ್ತಿಗೆ ಬಂದಿದ್ದಷ್ಟೇ.
ನಾನು ಅದಕ್ಕೆ ಓಡಿ ಬಂದಿದ್ದೀನಿ. ಅವ್ರಿಗೆ ಇಳಿಯಕ್ಕೆ ಬರಲ್ಲಮ್ಮ, ಬಿದ್ದು.
ಇಲ್ಲ, ಕ್ಲೀನಾಗಿ ಕಂಬಿ ಹಿಡ್ಕೊಂಡು ಬರ್ತಾಳೆ.
ಹತ್ತಾಳೆ, ಇಳಿಯಕ್ಕೆ ಬರಲ್ಲ. ಇಳಿಯುವಾಗ ಕಾಲು ತೋರ್ಸ್ಕೊಟ್ಟು ಇಳಿಯೋದು ಹಿಂಗೆ ಇಕ್ಬಿಡ್ತಾಳೆ.
ನೀನು ಹಾಕಲ್ಲ ಕಣೆ. ಹಾಂ, ಚಡ್ಡಿ ಹಾಕಿದ್ರು ಹಾಕಲ್ಲ ನೀನು.
ನೀನು ಡ್ರೆಸ್ ಹಾಕೊಂಡಿಲ್ಲ. ಹಿಡ್ಕೊ, ಹಿಡ್ಕೊ, ಇಳಿ, ನೀನೇ ಇಳಿ, ನೀನೇ ಇಳಿ ನೋಡೋಣ. ಇಳಿ.
ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಮಾಲೆ ಹಾಕಿದ್ದಾರೆ ಅಯ್ಯಪ್ಪ ಸ್ವಾಮಿದು. ಅವ್ರು ಹೋಗಿ ಬಂದಿದ್ದಾರೆ. ಅಂದರೆ ಡೈರೆಕ್ಟಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ನೋಡಿ, ಪ್ರಸಾದ ಬಂದಿದೆ. ಯಾರಿಗೆಲ್ಲ ಅಯ್ಯಪ್ಪ ಸ್ವಾಮಿ ದೇವ್ರದ್ದು ಪ್ರಸಾದ ಬಂದಿದೆ ಮನೆಗೆ ಅನ್ನೋದನ್ನ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಪ್ರಸಾದ, ತುಂಬ ಚೆನ್ನಾಗಿರುತ್ತೆ ಇದು. ಇದಾದಮೇಲೆ ನಾನು ಹುರ್ಲಿಕಾಳು ಪಲ್ಯ ಮತ್ತು ಹಾಗೆ ಮಸಾಲೆ ಸಾಂಬಾರು ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನಕ್ಕೆ. ರಾತ್ರಿಗೂ ಅದೇ ಆಗುತ್ತೆ. ನೋಡಿ, ನಾನು ಮಾಡ್ಕೊಂಡಿದ್ನಲ್ಲ ಪಲ್ಯ, ಅದನ್ನೇ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಸಾಂಬಾರು ಪೌಡ್ರ್ ಹಾಕಿ ನಾನು ಅದರಲ್ಲೇ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಪಲ್ಯನೂ ರೆಡಿ, ಸಾಂಬಾರು ರೆಡಿ. ಈಗ ನೋಡಿ ಮಧ್ಯಾಹ್ನದ ಊಟ, ಅನ್ನ, ಹುರ್ಲಿಕಾಳು ಸಾಂಬಾರು ಮತ್ತು ಹುರ್ಲಿಕಾಳು ಪಲ್ಯ. ನಮ್ಮವ್ರಿಗೆ ಹಾಕ್ಕೊಟ್ಟೆ, ನಾನು ತಿಂದೆ. ಈಗ ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ಸಾಯಂಕಾಲ ಮತ್ತು ನಾನು ತುಂಬ ಚಳಿ ಆಗ್ತಾಯಿತ್ತು, ಅದಕ್ಕೆ ಟೀ ಕುಡಿತಾ ಇದ್ದೀನಿ. ನನ್ನ ಮಗಳು ನೋಡಿ, ಅವಳು ಸ್ಪೆಕ್ಸ್ ಹಾಕ್ಕೊಂಡು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು ನೋಡೋಕ್ಕೆ, ಹೀರೋಯಿನ್ ಥರ. ಹೀರೋಯಿನ್ ಆಗ್ತೀಯ ಬಿಡೆ ಅದು ಇದು ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ಅವಳು ಹ್ಞೂ ಆಯ್ತು ಆಯಿತು ಅಂತ ಇದ್ಲು. ನೋಡಿ ಎಷ್ಟು ಚೆನ್ನಾಗಿ ಅವಳಿಗೆ ಅದನ್ನ ಹಾಕೊಳ್ಳೋದು ಹೆಂಗೆ ಅಂತ ಎಷ್ಟು ಚೆನ್ನಾಗಿ ಗೊತ್ತು. ಏನು ಪೋಸ್ ಕೊಡ್ತಾಳೆ ಅವ್ರ ತಾತ ಹತ್ರ ಎಲ್ಲ ಹೋಗಿ, ತಾತ ನೋಡು ಹಾಕ್ಕೊಂಡಿದ್ದೀನಿ ನೋಡು, ತಾತ ನೋಡು ನೋಡು ಅಂತ ಹೇಳ್ತಾಳೆ. ಸೊ ಖುಷಿ ಆಗುತ್ತೆ ಮನೇಲಿ ಮಕ್ಕಳಿದ್ರೆ. ಅವಳು ನೋಡಿ ಪೋಸ್ ಕೊಡ್ತಾ ಇರೋದು. ಸೊ ಹೇಳ್ದಂಗೆಲ್ಲ ಮಾಡ್ತಾಳೆ. ಈ ಥರ ಪೋಸ್ ಕೊಡು, ಆ ಥರ ಮಾಡು ಅಂದ್ರೆಲ್ಲ ಚೆನ್ನಾಗಿ ಮಾಡ್ತಾಳೆ. ಅಷ್ಟೇ ಫ್ರೆಂಡ್ಸ್, ರಾತ್ರಿ ಊಟ ಮಾಡಿ ಮಲಗಿಬಿಟ್ಟಿದ್ದೀವಿ ಅಷ್ಟೇ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.